ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ. ವಿಶೇಷವಾದಂಥ ಕಾರ್ಯಕ್ರಮ ಬಿಗ್ ಬೈಟ್ಸ್ನಲ್ಲಿ ಅವರು ಬಂದಿದ್ದಾರೆ. ಏನು ದಿವ್ಯಾಂಗ ಒಕ್ಕೂಟ ರಚನೆ ಮಾಡುವ ಮೂಲಕ ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ಭಾಗದ ಯಾರು ದಿವ್ಯಾಂಗರಿದ್ದಾರೆ ಅವರಿಗೆ ಸರ್ಕಾರದ ಸವಲತ್ತುಗಳನ್ನು ಕೊಡೋ ನಿಟ್ಟಿನಲ್ಲಿ ಅವರ ಮನೆ ಬಾಗಿಲಿಗೆ ತೆರಳಿ ಅವರಿಗೆ ಅನುಕೂಲ ಮಾಡಿಕೊಡ್ತಿದ್ದಾರೆ. ಇವತ್ತಿನ ನಮ್ಮ ಬಿಗ್ ಬೈಟ್ಸ್ನಲ್ಲಿದ್ದಾರೆ ಕಾರೇಟಿರ ಗಣೇಶ್ ಅವರು. ಅವರಿಗೆ ಸ್ವಾಗತ.
ನಮಸ್ತೆ.
ಗಣೇಶ್ ಅವರೇ, ನೀವು ಕಳೆದ ಒಂದೂವರೆ ವರ್ಷಗಳಿಂದ ಈ ದಿವ್ಯಾಂಗ ಒಕ್ಕೂಟನ ರಚನೆ ಮಾಡಿಕೊಂಡು ಆ ಮೂಲಕ ಜನರಿಗೆ ಕಷ್ಟಕ್ಕೆ ಹೋಗಿ ಸಹಾಯ ಮಾಡ್ತೀವಿ. ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀರಿ ನೀವು?
ನಾವು ಮೊದಲಿಗೆ ವಿಶೇಷ ಚೇತನರ ಗುರುತು ಮಾಡ್ತೀವಿ. ಯಾರ್ಯಾರು ಎಲ್ಲೆಲ್ಲಿ ಇದ್ದಾರೆ ಅನ್ನೋದು ಕಂಡು ಹಿಡಿದು ನಾವು ಅವರಿಗೆ ಮೊದಲಿಗೆ ಅಂಗವಿಕಲ ಗುರುತಿನ ಚೀಟಿ ಆಗಿದೆಯಾ ಅನ್ನೋದು ನಾವು ಕನ್ಫರ್ಮ್ ಮಾಡ್ತೀವಿ. ಆಗದೇ ಇರೋವ್ರನ್ನ ನಾವು ನಮ್ಮ ಕ್ಯಾಂಪ್ ಇರುತ್ತೆ, ಅಂಗವಿಕಲರ U D I D camp ಅಂತಿರುತ್ತೆ, ಅದರಲ್ಲಿ ಕರ್ಕೊಂಡೋಗಿ ಮಾಡಿಸಿ, ತದನಂತರ ಆ U D I D card ಬಂದ ಮೇಲೆ ಅವರಿಗೆ ಸರ್ಕಾರದ ಪ್ರತಿಯೊಂದು ವ್ಯವಸ್ಥೆ ನಾವು ಮುಂದೆ ನಿಂತು ಮಾಡಿಸ್ಕೊಡ್ತಾ ಇದ್ದೀವಿ.
ಈಗಾಗಲೇ ನಿಮ್ಮ ಒಕ್ಕೂಟದಲ್ಲಿ ಎಷ್ಟು ಸದಸ್ಯರನ್ನು ಹೊಂದಿದ್ದೀರಿ ಅಂತೇಳಿ?
ಈಗ ಇವತ್ತಿನವರೆಗೆ ಐನೂರ ಹನ್ನೊಂದು ಸದಸ್ಯರು ಇದ್ದಾರೆ. ಇವಾಗ ಪೊನ್ನಂಪೇಟೆ ತಾಲೂಕಿನಲ್ಲಿ ಅಂದಾಜು ಎರಡು ಸಾವಿರ ಅಂಗವಿಕಲರಿದ್ದಾರೆ.
ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ತಾಲೂಕಿನಲ್ಲಿ ಇದ್ದಾರೆ, ಆದರೆ
ಅದರ ಅದರಲ್ಲಿ ಐ ಐನೂರ ಹನ್ನೊಂದು ಸದಸ್ಯರು ನಮ್ಮಲ್ಲಿ ನೋಂದಣಿ ಆಗಿದ್ದಾರೆ.
ನೋಂದಣಿಯಾಗಿದ್ದಾರೆ. ಹಾಂ,
ಅವರಿಗೆ ಅವರ ಏನೆಲ್ಲ ಸಮಸ್ಯೆಗಳಿದೆ ಅವರಿಗೆ ನಾವು ಸ್ಪಂದಿಸ್ತಾ ಇದ್ದೀವಿ.
ಸ್ಪಂದಿಸ್ತಾ ಇದ್ದೀರಿ.
ಹೌದು
ನಿಮ್ಮ ಒಂದು ಆಡಳಿತ ಮಂಡಳಿಯೊಳಗೆ ಈ ಕಾರ್ಯಯೋಜನೆಗಳನ್ನ ಹಾಕ್ಕೊಂಡು ಅವ್ರವ್ರ ಮನೆಗೆ ತೆರಳಿಬಿಟ್ಟು ಅವ್ರ ಹತ್ರ ಯು ಡಿ ಕಾರ್ಡ್ಗೆ ನೀವೆಲ್ಲ ಒಂದು ಪ್ರೋತ್ಸಾಹ ಮಾಡ್ತಿದ್ದೀರಾ, ಯಾವ ರೀತಿ ಅಂತೇಳಿ?
ಹೌದು, ನಮಗೆ ಎಲ್ಲ ಮೂವತ್ತೆಂಟು ಪಂಚಾಯಿತಿಯಿಂದ ಅಂಗವಿಕಲರ ಒಂದು ಲೀಸ್ಟ್ ಸಿಗುತ್ತೆ.
ಸಿಗುತ್ತೆ.
ಆ ಲೀಸ್ಟ್ ಪ್ರಕಾರ ನಾವು ಫೋನ್ ಮಾಡಿ ತಿಳಿಸ್ತೀವಿ ಅವರಿಗೆ, ಈ ಥರ ಈ ಥರ ಅಂತೇಳಿ.
ಹ್ಞೂ,
ಅವ್ರಿಗೆ ಏನು ಸಮಸ್ಯೆ ಇದೆ ಅದಕ್ಕೆ ಫೋನಲ್ಲೇ ನಮಗೆ ಹೇಳ್ಕೊಬೋದು ಅವರು.
ಅವು ಹೇಳ್ಕೊಬೋದು.
ಆ ಹೇಳಿದ ತಕ್ಷಣ ನಾವು ಅದಕ್ಕೆ ಏನು ಮಾಡಬೇಕು ಅನ್ನೋದು ನಾನೇ ಮುಂದೆ ನಿಂತು ಮಾಡಿಸ್ತಾ ಇದ್ದೀನಿ.
ಹಾಂ, ಮಾಡಿಸ್ತಾಯಿದ್ರಿ.
ಹೌದು, ಅದೇ ರೀತಿ ನಾವು ಅವರಿಗೆ ಒಂದು ವಿಶೇಷವಾದ ಒಂದು ಯೋಜನೆಯನ್ನು ಸಹ ತಂದಿದ್ದೀವಿ, ಒಂದು ಮರಣ ನಿಧಿ ಅಂಥೇಳಿ.
ಹಾಂ,
ಯಾರಾದರೂ ನಮ್ಮ ವಿಶೇಷ ಚೇತನರು ಅಕಾಲಿಕ ಮರಣ ಹೊಂದಿದ್ದೇ ಆದಲ್ಲಿ ನಮ್ಮಲ್ಲಿ ಸದಸ್ಯ ಪಡೆದಿರೋ ಸದಸ್ಯತ್ವ ಪಡೆದಿರಬೇಕು ಅಂಥವರಿಗೆ ನಾವು ಅವರು ಅಕಾಲಿಕ ಮರಣ ಹೊಂದಿದ ಅಲ್ಲಿ ನಮಗೆ ತಿಳಿಸ್ತಾರೆ.
ಪಡೆದಿರಬೇಕು ಪಡೆದಿರಬೇಕು. ಹಾಂ,
ಎಲ್ಲ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, ಮೇಯ್ನಾಗಿ ನಾವು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದೀವಿ.
ಮಾಡಿದಿರಿ. ಎಲ್ಲರೂ ಸಂಪರ್ಕದಲ್ಲಿ ಇರ್ತಾರೆ, ಹ್ಞೂ,
ಇರ್ತಾರೆ ಎಲ್ಲರೂ ನಮಗೆ ಅದು ಇದು ಅಂತ ತೊಂದರೆ ತಾಪತ್ರೆಗಳನ್ನು ನನ್ನ ಜೊತೆ ಹಂಚ್ಕೊಳ್ತಾರೆ.
ಹಂಚ್ಕೊಳ್ತಾರೆ.
ಆವಾಗ ನಾವು ಅವರಿಗೆ ಎಲ್ರಿಗೂ ಒಂದು ಮರಣ ನಿಧಿ ಅಂತ ಯೋಜನೆ ಮಾಡಿಕೊಂಡು ಆಲ್ರೆಡಿ ನಾವು ಈಗ ಕೊಟ್ಟಿದ್ದೀವಿ. ಹೆಂಗೆ ಅಂದರೆ, ಒಂದು ಅಕಾಲಿಕ ಮರಣ ಹೊಂದಿ ಅವರ ಕುಟುಂಬಕ್ಕೆ ನಾವು ಸಂಕಷ್ಟದಲ್ಲಿ ಇರ್ತಾರೆ, ಅವರಿಗೆ ನಾವು ಒಂದು ಐದೈದು ಸಾವಿರ ರೂಪಾಯಿ ಕೊ ಕೊಡ್ತಾ ಕೊಟ್ಟಿದ್ದೀವಿ.
ಸಂಕಷ್ಟದಲ್ಲಿ ಇರ್ತಾರೆ, ಈಗ ಆರಂಭದಲ್ಲಿ ಕೊಡ್ತಾ ಬರ್ತಾ ಇದ್ದೀರಿ. ಹಾಂ, ಜಾಸ್ತಿ ಮಾಡೋ ಒಂದು ಆಲೋಚನೆ ಕೂಡ ಇಟ್ಕೊಂಡಿದ್ದೀರಿ.
ಇನ್ನು ಅದು ಹೌದು,
ಹಾಂ, ಅಲ್ಲ, ಈಗ ನಿಮ್ಮ ವಿಶೇಷ ಚೇತನರಿಗೆ ಯಾವುದೆಲ್ಲ ಒಂದು ಬೆನಿಫಿಟ್ ಸರ್ಕಾರದಿಂದ ಬರ್ತಾ ಇದೆ ಅಂತ
ಸರ್ಕಾರದಿಂದ ಮುಖ್ಯವಾಗಿ ಪೆನ್ಷನ್, ಮಾಸಿಕ ಪಿಂಚಣಿ. ಅದು ಏನು ಮಾಡಿದ್ದಾರೆ ಅಂದರೆ, ಅವರ ವೈಕಲ್ಯ ಎಷ್ಟಿದೆ ಅನ್ನೋದು ವೈದ್ಯಕೀಯ ದೃಢೀಕರಣ ಪತ್ರದ ಮೇಲೆ ಮಾಡ್ತಾರೆ.
ಮಾಡ್ತಾರೆ
ನಲ್ವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟು, ಎಪ್ಪತ್ತು ಪರ್ಸೆಂಟ್ ಈ ಥರ ಎಲ್ಲ ಇರೋರಿಗೆ ಕಂದಾಯ ಇಲಾಖೆಯಲ್ಲಿ ಏನು ಮಾಡ್ತಾರೆ ಅಂದರೆ, ಈಗ ಐವತ್ತು ಪರ್ಸೆಂಟ್ ಇದೆ ಅಂದರೆ ಎಂಟುನೂರು ರೂಪಾಯಿ ಪೆನ್ಷನ್ ಬರುತ್ತೆ, ಎಪ್ಪತ್ತೈದು ಪರ್ಸೆಂಟ್ ಇದ್ದರೆ ಸಾವಿರದ ನಾನ್ನೂರು ಬರುತ್ತೆ. ಅದೇ ಥರ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ವಿಶೇಷ ಚೇತನರಿಗೆ ಸೌಲಭ್ಯ ಇದೆ. ಅದನ್ನು ಅವರು ತಿಳ್ಕೊಬೇಕಾದ್ರೆ ನಮಗೆ ಫೋನ್ ಮಾಡ್ತಾರೆ, ಇದನ್ನು ಯಾವ ರೀತಿಯಲ್ಲಿ ಪಡ್ಕೋಬೋದು ಅನ್ನೋದು.
ಇಲ್ಲಿ?
ನಾನು ಇಪ್ಪತ್ನಾಲ್ಕು ಗಂಟೆ ಎಲ್ಲರದ್ದು ಫೋನು ರಿಸೀವ್ ಮಾಡ್ತೀನಿ.
ನೀವು ರಿಸೀವ್ ಮಾಡ್ತೀರಿ, ಹ್ಞೂ, ಸ್ಪಂದನೆ ಮಾಡ್ತಿದ್ದೀರಿ.
ರಿಸೀವ್ ಮಾಡಿ ಅವರಿಗೆ ಒಳ್ಳೆ ಸ್ಪಂದನೆ ಮಾಡ್ತಾ ಇದ್ದೀನಿ.
ಹಾಂ,
ನಮ್ಮ ಒಕ್ಕೂಟದ ಬಗ್ಗೆ ಎಲ್ರಿಗೂ ಒಳ್ಳೆ ಒಂದು ಅಭಿಪ್ರಾಯ ಇದೆ.
ಅಭಿಪ್ರಾಯ. ಈಗಾಗಲೇ ತಾವು ಒಂದು ಬಾಡಿಗೆ ಕಚೇರಿನ ಮಾಡಿಕೊಂಡು ಅಲ್ಲಿಗೆ ಒಂದು ಸಂಪರ್ಕ ಮಾಡಿಕೊಂಡು ಎಲ್ಲ ಏರು ವಿಶೇಷ ಚೇತನ ಇದ್ದರೆ ಅವ್ರನ್ನೆಲ್ಲ ಕರೆದು ಅವರಿಗೆಲ್ಲ ತಿಳುವಳಿಕೆ ನೀಡಿ, ಅದು ಎಷ್ಟು ವರ್ಷದಿಂದ ಆ ಕಚೇರಿಗಳನ್ನು ನಡೆಸ್ತಾ ಇದೆ?
ಹೌದು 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 ಹೌದು. ಈಗ ಒಂದೂವರೆ ವರ್ಷದಲ್ಲಿ ನಾವು ಅದನ್ನು ಸ್ಥಾಪನೆ ಮಾಡಿ ಬಾಡಿಗೆ ಕೊಠಡಿಯಲ್ಲಿ ಸ್ಥಾಪನೆ ಮಾಡಿದ್ದೀವಿ.
ಹ್ಞೂ,
ಒಳ್ಳೆ ಒಂದು ಸಾರ್ವಜನಿಕರಾಗಲಿ ಎಲ್ಲರದ್ದು ಒಂದು ಒಳ್ಳೆ ಸಹಕಾರ ಸಿಕ್ತು ನಮಗೆ. ಹಾಗಾಗಿ ಮುಂದುವರಿಸ್ತಾ ಈಗ ಒಂದೂವರೆ ವರ್ಷದಲ್ಲಿ ನಮಗೇನೆಂದರೆ ಕರೆಂಟ್ ಬಿಲ್ಲು ಮತ್ತು ರೀಚಾರ್ಜು ಮತ್ತು ಬಾಡಿಗೆ, ಅಲ್ಲಿ ಕೆಲಸ ಮಾಡುವಂಥವರಿಗೆ ಸಂಬಳ, ಇದನ್ನೆಲ್ಲ ನಾನೇ ಸ್ವಂತವಾಗಿ ಖರ್ಚು ಮಾಡ್ತಾ ಬಂದಿದ್ದೀನಿ.
ಸಂಬಳ ಮಾಡಿ ಹ್ಞೂ
ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ದಿವ್ಯಾಂಗ ಒಕ್ಕೂಟಕ್ಕೆ ಒಂದು ಸ್ವಂತ ನೆಲೆ ಆಗಬೇಕು ಅಂದರೆ ಒಂದು ಕಟ್ಟಡದ ವ್ಯವಸ್ಥೆ ನಮಗೆ ಅವಶ್ಯಕತೆ ಇದೆ.
ಆಗಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದಿರಿ.
ಮಾಡಿದ್ದೀವಿ.
ಹಾಂ,
ಪಕ್ಕದಲ್ಲೇ ನಮ್ಮ ಈಗ ಪೊನ್ನಂಪೇಟೆ ಕುಂದ ರಸ್ತೆಯ ಮುತ್ತಪ್ಪ ದೇವಸ್ಥಾನ ಎದುರುಗಡೆ ನಮ್ಮ ಕಚೇರಿ ಇದೆ.
ಕಚೇರಿ ಇದೆ,
ಆ ಕಚೇರಿ ಪಕ್ಕದಲ್ಲೇ ಖಾಲಿ ಸೈಟ್ ಇದೆ.
ಖಾಲಿ ಸೈಟ್,
ಅದಕ್ಕೆ ಒಂದು ನಲವತ್ತೆಂಟು ಲಕ್ಷ ಖರ್ಚಾಗುತ್ತೆ. ಅಷ್ಟೊಂದು ಹಣ ನಮಗೆ ಭರಿಸೋದು ಕಷ್ಟ ಕಷ್ಟ ಇರೋದ್ರಿಂದ ನಾವು ಇದರಲ್ಲಿ ಏನು ಕೇಳ್ಕೊಳ್ಳೋದಂದರೆ, ಸರ್ವ ನಾಗರಿಕರು ಸಮಾಜದಲ್ಲಿ ನಮ್ಮ ವಿಶೇಷ ಚೇತನರ ಏಳಿಗೆಗೆ ತಾವೆಲ್ಲರೂ ಕೈ ಜೋಡಿಸಿ ನಮಗೆ ಸಹಕರಿಸಬೇಕು.
ಸಾಧ್ಯ ಆಗ್ತಾಯಿಲ್ಲ. ಹ್ಞೂ ಹ್ಞೂ ಸಾಕಾರ ಸಾಕಾರ ಮಾಡಿ. ಹ್ಞೂ,
ಹಾಗೆ ನಾವು ಒಂದೂವರೆ ವರ್ಷದಲ್ಲಿ ಮಾಡಿರುವಂಥ ಕೆಲಸಗಳು, ನಮ್ಮ ಐನೂರು ಫುಡ್ ಕಿಟ್ ಕೊಡೋದಾಗಲಿ, ಮತ್ತು ಈ ಮರಣ ನಿಧಿ ಕೊಡೋದಾಗಲಿ, ಮತ್ತು ಅವರಿಗೆ ಒಳ್ಳೆ ಒಳ್ಳೆ ರೀತಿಯ ಮಾಹಿತಿಗಳು. ಈಗ ಎಲ್ಲೋ ಒಂದು ಸರ್ಕಾರಿ ಕಚೇರಿಗೆ ಹೋಗಿರ್ತಾರೆ, ಅಲ್ಲಿ ಅವ್ರಿಗೆ ಗೊತ್ತಾಗಲ್ಲ, ಇರೋಕ್ಕಿಲ್ಲ.
ಸ್ಪಂದನೆ ಇರೋಕ್ಕಿಲ್ಲ
ತಕ್ಷಣ ನನ್ನ ನಂಬರ್ ಎಲ್ಲರಲ್ಲೂ ಇದೆ, ಎಲ್ಲರ ಕೈಲಿ ನನ್ನ ನಂಬರ್ ಇದೆ.
ಇದೆ. ಹ್ಞೂ,
ಅದು ಅಲ್ಲದೆ ನಾನು ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗೆ ಈ ಸಂದರ್ಭದಲ್ಲಿ ಒಂದು ಮ ಕೃತಜ್ಞತೆ ಅಂತ ಹೇಳಬೇಕು.
ಮನವಿ ಮಾಡೋದು ಓಕೆ ಓಕೆ
ಯಾಕೆಂದರೆ ಅವ್ರು ನಾನು ಕೇಳ್ಕೊಂಡಿದ್ದಕ್ಕೆ ಎಲ್ಲ ಮೂವತ್ತೆಂಟು ಪಂಚಾಯಿತಿಯಲ್ಲಿ ನಾನು ಗ್ರಾಮ ಸಭೆ ಇರುವಾಗ ಹೋಗಿ ಅಲ್ಲಿ ವಿಕಲಚೇತನರ ಬಗ್ಗೆ ಅವರಿಗೆ ಏನೇನು ಸರ್ಕಾರದ ಸೌಲಭ್ಯ ಇದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ಬೇಕು ಸರ್, ನನಗೆ ಒಂದು ಅವಕಾಶ ಕೊಡಿ ಅಂತ ಕೇಳಿದ ತಕ್ಷಣ ಅವರು ಕೊಟ್ಟರು.
ಮಾಹಿತಿ ಕೊಡ್ತೇವೆ, ಅವಕಾಶ ಕೊಡಿ.
ನಮ್ಮ ಈ ಈ ಥರ ಮಾಹಿತಿಗಳು ನಮ್ಮ ಸರ್ಕಾರದಿಂದ ಏನು ಸಿಗುತ್ತೆ, ನಮ್ಮ ಒಕ್ಕೂಟದಲ್ಲಿ ಏನಿದೆ, ಗ್ರಾಮ ಪಂಚಾಯಿತಿಯಲ್ಲಿ ಏನು ಸೌಲಭ್ಯಗಳು ಇರುತ್ತೆ, ಅದನ್ನು ಯಾವ ರೀತಿ ಪಡ್ಕೋಬೋದು ಅನ್ನೋದನ್ನ ನಾನು ಕೂಲಂಕುಷವಾಗಿ ನಾನು ಅವರಿಗೆ ತಿಳಿಸ್ಕೊಡ್ತೀನಿ.
ಎಲ್ಲ ಗ್ರಾಮ ಸಭೆಗೆ ಹೋಗಿ ಈ ಥರ ಮಾಹಿತಿಗಳು ಕೊಡ್ತಿದ್ದೆ. ಹ್ಞೂ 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 ಹಾಂ
ಅವ್ರ ಮನೆಯಲ್ಲೇ ಕೂತ್ಕೊಂಡು ಅವರು ವಾಟ್ಸಾಪ್ ಮುಖಾಂತರ ಆದರೂ ನೋಡ್ಕೋಬೋದು, ಮತ್ತು ನನಗೆ ನಂಬರ್ ಇರ್ ಇರುತ್ತೆ ನಂದು, ಆ ನಂಬರಿಗೆ ಫೋನ್ ಮಾಡಿ ತಿಳ್ಕೊಬೋದು.
ಹ್ಞೂ ಫೋನ್ ಮಾಡಿ ಆದರೂ ಕೇಳಿ.
ಪ್ರತಿಯೊಂದಕ್ಕೂ ನಾನು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡೋರು ಇದ್ದಾರೆ, ನಾನು ಸ್ಪಂದಿಸ್ತೀನಿ.
ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್
ಯಾಕೆ ಯಾಕೆ ಅಂದರೆ ನಾನು ಹುಟ್ಟು ವಿಕಲಾಂಗ ಅಲ್ಲ, ವಿಕಲಚೇತನ ಅಲ್ಲ.
ಹಾಂ ಹ್ಞೂ
ಮಧ್ಯದಲ್ಲಿ ಓದ್ತಾ ಇರುವಾಗ ನನಗೆ ವಿದ್ಯುತ್ ಅಪಘಾತದಿಂದ ಕೈ ಕಳ್ಕೊಂಡ್ಮೇಲೆ ನಾನೊಂದು ನನಗೊಂದು ಭಾವನೆ ಬಂತು, ನಾನು ಸಮಾಜದಲ್ಲಿ ಏನಾರು ಒಂದು ನಾಲ್ಕು ಜನರಿಗೆ ದಾರಿದೀಪ ಆಗಿರಬೇಕು ಅನ್ನೋ ಉದ್ದೇಶದಿಂದ ನಾವು ಇದೆಲ್ಲ ಸೇರಿ ಮಾಡಿದ್ದೀವಿ.
ಹಾಂ
ಎಲ್ಲರೂ ಅಷ್ಟೇ, ಯಾರೇ ಆಗಲಿ ನಾವು ಹೋಗಿ ದಿವ್ಯಾಂಗ ಒಕ್ಕೂಟ ಅಂದಾಗ ಅಷ್ಟೊಂದು ಚೆನ್ನಾಗಿ ನಮಗೆ ಒಂದು ಸ್ಪಂದನೆ ಕೊಡ್ತಾ ಇದ್ದಾರೆ.
ಸ್ಪಂದನೆ ಕೊಡ್ತಾಯಿದ್ದಾರೆ,
ಅದು ನನಗೆ ಇನ್ನು ಮುಂದಕ್ಕೂ ನಾನು ಏನಾದರೂ ಒಂದು ಮಾಡಬೇಕು ಅನ್ನೋ ಛಲ ನನ್ನಲ್ಲಿ ಬರ್ತಾ ಇದೆ,
ಒಂದು ಅಭಿಮಾನ ಸಾರ್ವಜನಿಕವಾಗಿ ತೋರಿಸ್ತಾ ಇದ್ದಾರೆ.
ತೋರಿಸ್ತಾ ಇದ್ದಾರೆ.
ಈಗ ನಿಮ್ಮ ಪ್ರಮುಖವಾದಂಥ ಬೇಡಿಕೆ ಒಂದು ಸ್ವಂತ ಕಟ್ಟಡ ಆಗಬೇಕು, ಆ ಕಟ್ಟಡದಲ್ಲಿ ನಮ್ಮ ದಿವ್ಯಾಂಗರು ಕಾರ್ಯಕ್ರಮಗಳಾಗಬೇಕು ಇನ್ನದು ಒಂದು ದೊಡ್ಡ ಆಲೋಚನೆ ಇಟ್ಟು ಇಳಿದಿದ್ದೀರಿ.
ಹೌದು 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 ಹೌದು.
ಈ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿ ಸಹಕಾರ ಕೊಡಬಹುದು ಅನ್ನೋದನ್ನು ನೀವು ಸಾರ್ವಜನಿಕವಾಗಿ ಕೇಳ್ಬೋದು.
ನೋಡಿ, ಹನಿ ಹನಿಗೂಡಿದ್ರೆ ಹಳ್ಳ ಅನ್ನಂಗೆ ಎಲ್ಲರೂ ನಮ್ಮ ವಿಶೇಷ ಚೇತನರ ಏಳಿಗೆಗೆ ನಮಗೊಂದು ನೆಲೆ ಆದರೆ ನಾವು ಇನ್ನೂ ಮುಂದಿನ ದಿನಗಳಲ್ಲಿ ಸಾಕಷ್ಟು ನಮ್ಮ ಒಕ್ಕೂಟದಿಂದನೇ ಕೊಡೋ ಪ್ರಯತ್ನ ನಾವು ಮಾಡ್ಬೋದು. ಯಾಕೆಂದರೆ ಒಂದು ಕಟ್ಟಡ ಆಗಬೇಕಂದ್ರೆ ಒಂದು ಜಾಗ ಖರೀದಿ ಮಾಡಬೇಕು, ಕಟ್ಟಡ ನಿರ್ಮಾಣ ಆಗಬೇಕು. ಆ ಥರ ಇರುವಾಗ ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ತಮ್ಮ ಕೈಲಾದ ಧನ ಸಹಾಯ, ನಮ್ಮ ಒಕ್ಕೂಟದ
ಬ್ಯಾಂಕ್ ಖಾತೆಗೆ
ಬ್ಯಾಂಕ್ ಖಾತೆ ನಂಬರು ಇದೆ, ನನ್ನ ವಾ ಇದು ವಾಟ್ಸಾಪ್ ನಂಬರು ಇದೆ, ಮತ್ತು ಅದಕ್ಕೆ ಗೂಗಲ್ ಪೇನೋ ಫೋನ್ಪೇನೋ ಬ್ಯಾಂಕ್ ಅಕೌಂಟೋ ಏನಾರು ಮಾಡಿ ತಾವು ವಿಶೇಷ ಚೇತನರಿಗೆ ಸಮಾಜದಲ್ಲಿ ಬದುಕಲು,
ಹ್ಞೂ ಇದೆ, ಎಲ್ಲರಂತೆ ಬದುಕಲು ಒಂದು ಅವಕಾಶ ಕಲ್ಪಿಸು.
ಎಲ್ಲರಂತೆ ಬದುಕಲು ತಾವೆಲ್ಲ ಅಲ್ಪ ಆ ಅವಕಾಶ ನಮಗೆ ಕಲ್ಪಿಸ್ಕೊಡ್ಬೇಕು, ತಾವುಗಳೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳೋದೇ ನಮ್ಮ ಒಂದು ಆಶಯ.
ಹಾಂ, ಅದಲ್ಲದೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಂತೇಳಿ
ಅದೇ ಇವಾಗ ನಾವು ಬಾಡಿಗೆ ಕೊಠಡಿಯಲ್ಲಿ ನಡೆಸ್ತಾ ಬ ಬರ್ತಾ ಇರೋದು ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಇದನ್ನೆಲ್ಲ ನಾನು ನಡೆಸ್ತಾ ಬಂದಿದ್ದೀನಿ. ಯಾಕೆಂದರೆ ನಾನು ಇದನ್ನು ಮಾಡಲೇಬೇಕು ಅನ್ನೋ ಛಲ ನನಗಿದೆ. ಸ್ಯಾಲ್ರಿ ಅವರಿಗೆ ಕೊಡಬೇಕು. ಆಫೀಸಲ್ಲಿ ನಮ್ಮದು ಭಾನುವಾರ ಬಿಟ್ಟರೆ ಎಲ್ಲ ದಿನಗಳು ಒಂಬತ್ತರಿಂದ ಐದು ಗಂಟೆವರೆಗೆ ತೆರೆದಿರ್ತೀವಿ.
ಇರ್ತಾರೆ. ಹ್ಞೂ
ಅವರಿಗೆ ಸಂಬಳ, ಆ ರೀಚಾರ್ಜು, ನಮ್ಮಲ್ಲಿ ಕಚೇರಿ ನಿರ್ವಹಣೆ ಎಲ್ಲ ಇರುತ್ತಲ್ವ.
ನೀರು ನಿರ್ವಹಣೆ, ಕಚೇರಿ ನಿರ್ವಹಣೆ. ಹ್ಞೂ
ಈ ಹದಿನೈದು ಸಾವಿರ ನಾನು ಆಟೋಮೆಟಿಕ್ಕಾಗಿ ಮಾಡ್ತಾಯಿದ್ದೀನಿ.
ಹ್ಞೂ
ಅದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸಿ ನಮಗೆ ಒಂದು ಧನ ಸಹಾಯ ಮಾಡಬೇಕನ್ನೋದೇ ನಮ್ಮೆಲ್ಲರ ಒಂದು ಆಶಯ.
ನಮ್ಮ ಉದ್ದೇಶ.
ನ
ಈಗ ನಿಮ್ಮ ಮೊಬೈಲ್ ನಂಬರು ಮತ್ತು ನಿಮ್ಮ ಏನು ಗೂಗಲ್ ಪೇ ನಂಬರ್ನ ಸಾರ್ವಜನಿಕರಿಗೆ ಹೇಳ್ಬೋದು ಅಂತೇಳಿ.
ನಂದು Google Pay number eight seven six two four seven nine zero three six. ಇದರಲ್ಲಿ PhonePe, Google pay ಎರಡೂ ಇದೆ. ಬ್ಯಾಂಕ್ದು ಡೀಟೇಲ್ ನಾನು ಕೆಳಗಡೆ ಸ್ಕ್ರೀನಲ್ಲಿ ತೋರಿಸ್ತೀನಿ. ದಯವಿಟ್ಟು ಸಾರ್ವಜನಿಕರು ಒಂದು ಅವಕಾಶ ಮಾಡಿ, ವಿಶೇಷ ಚೇತನರು ಎಲ್ಲರ ಹಾಗೆ ಸಮಾಜದಲ್ಲಿ ಬದುಕಲು ತಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ.
ಪ್ರೀತಿಯ ವೀಕ್ಷಕರೇ, ಈ ಒಂದು ದಿವ್ಯಾಂಗರು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ತೊಡಗಿಸ್ಕೊಳ್ಬೇಕು, ನಮ್ಮದಾದಂಥ ಒಂದು ಕಚೇರಿ ಬೇಕು. ಅದಕ್ಕೋಸ್ಕರ ಸಾರ್ವಜನಿಕರ ಮುಂದೆ ನಾವು ಬಂದಿದ್ದೀವಿ. ತಮ್ಮ ಕೈಯಲಾದ ಸಹಕಾರ ನೀಡೋದ್ರ ಮೂಲಕ ಎಲ್ಲರಂತೆ ನಮ್ಮನ್ನು ಕಾಣಿ ನಮಗೂ ಸಹಕಾರ ನೀಡಿ ಅಂತೇಳಿ ನಮ್ಮ ಗಣೇಶ್ ಅವರು ಅವಿರತ ಶ್ರಮಪಟ್ಟು ಈ ಒಂದು ಸಂಘಟನೆಯನ್ನು ಕಟ್ಟಿ ಬೆಳೆಸ್ತಾ ಇದ್ದಾರೆ. ಎಲ್ಲರೂ ಕೂಡ ಪ್ರೋತ್ಸಾಹ ನೀಡುವ ಮೂಲಕ ಏನು ನಮ್ಮ ವಿಶೇಷ ಚೇತನರಿದ್ದರೆ ಅವರಿಗೆ ನಾವು ಸಹಾಯಕರಾಗಿ ನಿಲ್ಲೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾಟೇರಿರ ಗಣೇಶ್ ಅವರು ಕಾರೇಟಿರವರ ಗಣೇಶ್ ಅವರಿಗೆ ಧನ್ಯವಾದಗಳು.
ಕಾ ಕಾರೇಟಿರ ಗಣೇಶ್. ನಮಸ್ಕಾರ ಸರ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.